ಜಮಖಂಡಿ ತಾಲೂಕಿನ ಕಾರ್ಖಾನೆಗಳು ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಕೊಡುತ್ತೀವಿ ಅಂತ ತಾಲೂಕಾ ಆಡಳಿತಕ್ಕೆ ಒಪ್ಪಿಗೆ ಸೂಚಿಸಿರುತ್ತಾರೆ. ಕೇರ್ ಮಾಡುತ್ತಿಲ್ಲ ಫ್ಯಾಕ್ಟರಿ ಮಾಲೀಕರು. ಕಬ್ಬಿನ ಬೆಂಬಲ ಬೆಲೆ ಘೋಷಿಸಿದರೂ ಕೇರ್ ಮಾಡದ ಫ್ಯಾಕ್ಟರಿ ಮಾಲೀಕರು ಹಳೆ ಬಾಕಿ ಬಿಲ್ಲನ್ನ ಕೊಡುವುದಿಲ್ಲ ಎಂದು ಕಡಿಮೆ ಬಿಲ್ಲನ್ನ ಕೊಡ್ತೀವಿ ಅಂತ ಹೇಳುತ್ತಿದ್ದಾರೆ. ಕಬ್ಬಿನ ಬೆಂಬಲ ಬೆಲೆ ಸರಿಯಾಗಿ ಕೊಡುವ ರೀತಿ ಅವರಿಗೆ ಹೇಳಿ ರೈತರಿಗೆ ಯಾವುದೇ ರೀತಿ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು. ಜಮಖಂಡಿ ತಾಲೂಕಿನ ಕಾರ್ಖಾನೆಗಳು ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಕೊಡುತ್ತೀವಿ ಅಂತ ತಾಲೂಕಾ ಆಡಳಿತಕ್ಕೆ ಒಪ್ಪಿಗೆ ಸೂಚಿಸಿರುತ್ತಾರೆ. ಅವರಿಗೂ ಕೂಡ ಸರ್ಕಾರಕ್ಕೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ ಅಭಿನಂದನೆಗಳು ತಿಳಿಸಿದರು. ಉಪವಿಭಾಗಾಧಿಕಾರಿ ಶ್ವೇತಾ ಬೇಡಿಕರ್ ಅವರು ಮಾತನಾಡಿದ್ದು, ಫ್ಯಾಕ್ಟರಿ ಮಾಲೀಕರ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿದ್ದೇನೆ. ಇವತ್ತು ಅಥವಾ ನಾಳೆ ಸಾಯಂಕಾಲ ಹೇಳುತ್ತಾರೆ. ಹಳೆ ಬಿಲ್ಲನ್ನ ಅದರ ಬಗ್ಗೆ ಕೂಡ ನಾನು ಚರ್ಚೆ ಮಾಡಿ ಮಾಹಿತಿ ಬಂದ ತಕ್ಷಣ ನಿಮಗೆ ತಿಳಿಸುತ್ತೇವೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. Bureau report Kalyanappa S Bangi, D D nine news Kannada, Jamkhandi.
ನಮ್ಮ ತಾಲೂಕಿನಲ್ಲೇ ಇರುವಂತಹ ಸಿದ್ದಾಪುರ ಪ್ರಭುಲಿಂಗೇಶ್ವರ ಶುಗರ್ಸ್ದವರು ಹಳೆ ಬಾಕಿಯನ್ನೆಲ್ಲ ಕೊಟ್ಟು ಫ್ಯಾಕ್ಟರಿ ಆರಂಭ ಮಾಡ್ತೀವಿ. ಆಮೇಲೆ ಫ್ಯಾಕ್ಟರಿ ಆರಂಭ ಮಾಡಿದ ಮೇಲೆ ನಾವು ಹದಿನೈದು ದಿವಸಗಳ ಒಳ ಒಳಗಾಗಿ ಈ ವರ್ಷದ ಬಿಲ್ ಕೂಡ ಕೊಡ್ತೀವಿ. ಆಮೇಲೆ ಮೂರ್ ಸಾವಿರದ ಎರಡ್ ನೂರು ಪ್ಲಸ್ ಒಂದು ನೂರು ಆ ದರವನ್ನು ನಾವು ಕೊಡೋಕೆ ಒಪ್ಪಿದೀವಿ ಅಂತ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ತಾಲೂಕಿನಲ್ಲಿ ಇರುವಂತ ಇನ್ನೂ ಎರಡು ಫ್ಯಾಕ್ಟರಿ ಅವರು ಯಾಕೆ ಈ ಒಪ್ಪಂದಕ್ಕೆ ಒಪ್ತಾ ಇಲ್ಲ, ಅದನ್ನ ನೀವು ಕೇಳಬೇಕು. ಸರ್ಕಾರದವರು ಸಾಯಿ ಪ್ರಿಯಾ ಶುಗರ್ಸ್ ಮತ್ತು ಜಮಖಂಡಿ ಶುಗರ್ಸ್ ಅವರು ಇಬ್ಬರು ಒಪ್ಪಿಲ್ಲ. ಸುಮ್ ಸುಮ್ಮನೆ ಅಲ್ಲಿ ಒಂದು ಮೀಟಿಂಗ್ ಮಾಡಿ ರೈತರನ್ನೆಲ್ಲ ಕರೆಸಿದೀವಿ, ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ತಪ್ಪು ಸಂದೇಶವನ್ನು, ಸುಳ್ಳು ಸಂದೇಶವನ್ನ ಸರ್ಕಾರಕ್ಕೆ ಕೊಡುವುದ್ರ ಮೂಲಕ ರೈತರಿಗೆ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಮೊನ್ನೆ ದಿವಸ ಅವರು ಕಾರ್ಖಾನೆಗೆ ಮೀಟಿಂಗ್ ಕರೆದಾಗ ಏನೋ ಒಂದು ಒಳ್ಳೆ ಸಂದೇಶ ಹೇಳ್ತಾರೆ, ನಮಗೂ ಬೆಲೆ ಕೊಡ್ತಾರೆ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ರೈತರು ಹೋಗಿದ್ರು. ಆ ಒಂದು ಸಂದರ್ಭದಲ್ಲಿ ನಾವು ಹಳೆ ಬಾಕಿನೂ ಕೊಡೋದಿಲ್ಲ, ಈ ವರ್ಷದ ನಾವು ಮೂರ್ ಸಾವಿರದ ಎರಡ್ನೂರು ಬಿಲ್ಲನ್ನು ಕೊಡೋದಿಲ್ಲ ಅನ್ನುವಂತ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಮಾಹಿತಿ ಮಾತ್ರ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ರೈತರು ಫ್ಯಾಕ್ಟರಿಗೆ ಕಬ್ಬು ಕೊಡೋದಕ್ಕೆ ಒಪ್ಪಿದ್ದಾರೆ, ಹಂಗಾಗಿ ನಾವು ಆ ರೇಟನ್ನು ಕೊಡೋದಿಲ್ಲ, ನಮ್ಮ ಏನು ರೈತರು ನಮ್ಮ ಉದಾರ ಜೀವಿಗಳಿದ್ದಾರೆ ನಮ್ಮಲ್ಲಿ ಅಂತ ಹೇಳಿ ಬೆಳ ಇದು ಬಾಗಲಕೋಟೆ ಜಿಲ್ಲಾ ಆಡಳಿತದವರು ಇದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ನಾವು ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ, ಜಮಖಂಡಿ ತಾಲೂಕಿನ ಯಾವೊಬ್ಬ ರೈತ ಕೂಡ ಫ್ಯಾಕ್ಟರಿ ಚಾಲೂ ಮಾಡ್ರಿ, ನಮ್ಗೆ ಇಷ್ಟೇ ಬಿಲ್ ಕೊಡ್ರಿ ಅಂತ ಹೇಳಿಲ್ಲ. ಅದೇನಾದ್ರೂ ಹೇಳಿಸಿದ್ರೆ ಅವರು ಅವ್ರ ಅವರ ಫ್ಯಾಕ್ಟರಿ ಅವ್ರ ಸ್ವಾರ್ಥದಿಂದ ನಾಲ್ಕು ಜನರು ಇಟ್ಕೊಂಡು ಮಾತಾಡ್ಸಿರ್ತಾರೆ, ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಹಿಂಗಾಗಿ ಕರ್ನ ಏನು ಬಾಗಲಕೋಟೆ ಜಿಲ್ಲೆಯಲ್ಲಿ ಏನು ನಾಲ್ಕು ಫ್ಯಾಕ್ಟರಿಗೆ ನೀವೇನು ಆದೇಶ ಮಾಡಿದಿರಿ, ಅದೇ ಆದೇಶವನ್ನ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಏನ್ ಫ್ಯಾಕ್ಟರಿಗಳಿದಾವೆ ಅಷ್ಟು ಫ್ಯಾಕ್ಟರಿಗೂ ಕೂಡ ಒಂದೇ ಬೆಲೆ ನಿಗದಿ ಆಗಬೇಕು, ಒಂದೇ ಕಾನೂನು, ಇಡೀ ರಾಜ್ಯದಲ್ಲಿ ಒಂದೇ ಕಾನೂನು ಆಗ್ಬೇಕಾಗಿತ್ತು. ಇವರು ಜಿಲ್ಲೆ ಜಿಲ್ಲೆಗೊಂದು ಮಾಡ್ತಾ ಇದ್ದಾರೆ. ಆದರೂ ಕೂಡ ಮೊನ್ನಿನ ದಿವಸ ಇದರಲ್ಲಿ ಬಿಜಾಪುರದಲ್ಲಿ ಇವ್ರೇನ್ ನೈನ್ ಪಾಯಿಂಟ್ ಸೆವೆನ್ ರಿಕವರಿ ಅಂತ ಹೇಳ್ಯಾರಲ್ಲ, ಅಲ್ಲಿ ಮೂರ್ ಸಾವಿರಕ್ಕಿಂತ ಕಡಿಮೆ ಬೆಲೆ ಬರ್ತೈತೆ ಅಂತ. ಅವರು ಕೂಡ ಮೂರ್ ಸಾವಿರದ ಮೂರ್ನೂರ ಐವತ್ತು ಇವ್ರಿಗಿಂತ ಜಾಸ್ತಿ ಘೋಷಣೆ ಮಾಡ್ಯಾರ. ಕೆಲವೊಂದು ಫ್ಯಾಕ್ಟರಿ ಅವರು ಐವತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ಮತ್ತೆ ನೀವು ರಿಕವರಿ ಹೆಚ್ಚಿದ್ದವ್ರು ನೀವ್ ಹೆಂಗ್ ಕಡಿಮೆ ಮಾಡ್ಲಾಕ್ತೀರಿ? ಅಂದ್ರೆ ರೈತರನ್ನ ಶೋಷಣೆ ಮಾಡಬೇಕು ಅನ್ನುವಂತ ವಿಚಾರದಿಂದ ನೀವು ಮಾಡ್ಲಾಕತ್ತೀರಿ. ಜಮಖಂಡಿ ತಾಲೂಕಿನ ರೈತರು ಮುಗ್ಧ ಜೀವಿಗಳು, ಉದಾರ ಜೀವಿಗಳು, ಒಳ್ಳೆಯವರು, ದಂಗೆ ಮಾಡೋದಿಲ್ಲ, ರೊಚ್ಚಿಗೆ ಹೇಳೋದಿಲ್ಲ. ಇವ್ರು ಏನು ಮಾಡಿದ್ರು, ಇವ್ರನ್ನ ಏನ್ ಶೋಷಣೆ ಮಾಡಿದ್ರು ನಡೀತೈತೆ ಅನ್ನುವಂತ ದುರಾಲೋಚನೆಯನ್ನು ಇಟ್ಟುಕೊಂಡು ಇವತ್ತೇನ್ ಫ್ಯಾಕ್ಟರಿ ಮಾಲೀಕರು ನಡ್ಕೊಳ್ತಾ ಇದ್ದಾರೆ. ಆ ಫ್ಯಾಕ್ಟರಿ ಮಾಲೀಕರಿಗೆ ಸರ್ಕಾರದಿಂದಲೇ ಕಡಿವಾಣ ಹಾಕ್ಬೇಕು. ಒಂದು ವೇಳೆ ನೀವೇನಾದ್ರೂ ಹಾಕದೇ ಇದ್ರೆ, ನಿಮ್ ಮನಸ್ಸೋ ಇಚ್ಛೆ ನಡೆಸಿದ್ರೆ ನಾವು ಅಧಿಕಾರಿಗಳ ಮೇಲೆ ನಾವು ಏನು ತಗೊಳಕ್ ಸಾಧ್ಯತೆ ಕ್ರಮ ಅದನ್ನು ತಗೊಳ್ಬೇಕಾಗತ್ತೆ. ನೀವೇ ಆ ಫ್ಯಾಕ್ಟರಿ ಅವ್ರಿಗೆ ಬೆಂಬಲ ಇದ್ದೀರಿ, ನೀವೇನ್ ಅವ್ರ ಕಡೆಯಿಂದ ಏನಾದ್ರೂ ಕಿಕ್ ಬ್ಯಾಕ್ ಪಡೆದಿರಿ ಅನ್ನುವಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಆ ಕಾರಣದಿಂದಾಗಿ ನಾವು ಬಹಳ ಶಾಂತಿಯುತವಾಗಿ ತಮ್ಮನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ನಮಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಬೇಕು. ಅಧಿಕಾರಿಗಳು ಈಗಾಗಲೇ ನಮಗೆ ಸೂಚನೆ ನೀಡಿರೋ ನೀಡಿರೋ ಹಾಗೆ ನಮ್ಮ ಡಿವೈಎಸ್ಪಿ ಅವರು ನಿನ್ನೆ ನಮಗೆ ಹೇಳಿದ್ರು, ಸರಿಯಪ್ಪ ಯಾವುದು ಗಲಾಟೆಗೆ ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡಿ, ಹೆಚ್ಚು ಜನ ಸೇರೋದು ಬೇಡ, ನಾವು ಅಧಿಕಾರಿಗಳು ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ, ಒಂದು ಒಳ್ಳೆಯ ನಿಟ್ಟಲ್ಲಿ ಒಂದು ಒಳ್ಳೆಯ ವಿಚಾರ ಬರುತ್ತೆ, ಎಲ್ಲರಿಗೂ ಸಮನ್ಯಾಯ ಕೊಡಿಸುವಂತ ಕೆಲಸ ಆಗತ್ತೆ, ಯಾವುದೇ ಕಾರಣಕ್ಕೂ ಜಾಸ್ತಿ ಜನ ಸೇರೋದು ಬೇಡ ಅಂತೇಳಿ. ಆ ಕಾರಣದಿಂದಾಗಿ ನಾವು ಕೆಲವೇ ಕೆಲವು ಒಂದಿಷ್ಟು ಹೋರಾಟಗಾರರು ಸೇರ್ಕೊಂಡು ಶಾಂತಿಯುತವಾಗಿ ಬಂದು ಇಲ್ಲೊಂದು ನ್ಯಾಯ ಕೇಳುವಂತ ಕೆಲಸವನ್ನ ನಾವೆಲ್ಲರೂ ಕೂಡಿ ಈಗ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸರ್ಕಾರ ಸರ್ಕಾರದ ಏನು ನಮ್ಮ ವಿಭಾಗಾಧಿಕಾರಿಗಳು ಏನಿದ್ದಾರೆ ಅವರ ಮುಖಾಂತರ ನಾವು ಡಿ ಸಿ ಅವರಿಗೂ ಆಮೇಲೆ ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡ್ತೀವಿ, ನಮ್ಗೆ ಅನ್ಯಾಯ ಮಾಡೋದಕ್ಕೆ ಬಿಡಬೇಡಿ. ಜನ ರೊಚ್ಚಿಗೆ ಹೇಳೋದಕ್ಕೆ ಮುಂಚೆ ರೈತರು ರೊಚ್ಚಿಗೆದ್ರೆ ಏನಾಗುತ್ತೆ ಅನ್ನುವಂಥದ್ದೆಲ್ಲ ಸ್ಪಷ್ಟವಾದಂತ ಮಾಹಿತಿ ತಮಗೆಲ್ಲ ಇದೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ಕಾನೂನು ಸುವ್ಯವಸ್ಥೆ ಹಾಳಾಗಲಾರ್ದಂತೆ ತಾವೆಲ್ಲರೂ ಕೂಡ ನೋಡ್ಕೊಳ್ಬೇಕು, ನಮ್ಗೆ ನ್ಯಾಯ ಕೊಡಬೇಕು ಅಂತೇಳಿ ಈ ಸಂದರ್ಭ ನಾನು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸೊ ಅದಕ್ಕೆ ನಾವು ಈಗಾಗಲೇ ಮಾನ್ಯ ಎ ಸಿ ಮೇಡಮ್ ಅವ್ರಿಗೆ ಆಲ್ರೆಡಿ ಅವ್ರು ಅವರಾಗೆ ಏ ಮೊದಲು ಇದನ್ನ ಅರ್ಜೆಂಟ್ ಕೊಡ್ರಿ, ನಮ್ಮ ಮೀಟಿಂಗ್ ಹತ್ತಿರ್ತಾವ, ನಾವು ಡಿ ಸಿ ಸರ್ ಗಮನಕ್ಕೆ ತಂದು ಇಮಿಡಿಯೇಟ್ ಸ್ಟಾಪ್ ಮಾಡ್ತೀವಿ ಅನ್ನೋದು ನಮ್ಗೆ ಆಲ್ರೆಡಿ ಇದು ಕೊಟ್ಟಾರ. ತಾಲೂಕು ಆಡಳಿತ ನಮ್ಮ ಜೊತೆ ನಿಂತೈತಿ, ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕಳ್ಕಳಿ ಭಾಳ ಐತಿ. ಹಿಂಗಾಗಿ ನಾವು ಮುಂದಿನ ನಿರ್ಮಾಣದೊಳಗ ಏನು ಹೋರಾಟ ಮಾಡ್ಕೋಬೇಕಿತ್ತ ಆ ಹೋರಾಟಗಳನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಂಗಿಲ್ಲ. ನಾವು ನಮ್ಮ ನ್ಯಾಯ, ನಮ್ಮ ರೈತರಿಗೆ ನ್ಯಾಯ. ಯಾಕಂದ್ರೆ ನಾವು ಬರೀ ಫ್ಯಾಕ್ಟ್ರಿ ಮಾಲಕರು ಇರೋದಿಲ್ಲ, ಯಾಕಂದ್ರೆ ನಾವು ಕಟ್ಟಿದ ಫ್ಯಾಕ್ಟ್ರಿಗಳದಾವ. ಆದ್ರ ನಮಗೇನು ಹೋಗೈತೆ ಅಂದ್ರೆ ಅವರು ವ್ಯಾಪಾರಿಗರಾಗ್ಬಿಟ್ರ, ನಾವು ನಮ್ಮವ್ರು ಅನ್ಕೊಂಡೇವ. ಸೊ ಇಲ್ಲಿ ನಮ್ಗೆ ಮೋಸ ಆಗ್ತೈತಿ ಅನ್ನೋದು ಗೊತ್ತಾಗಿ ನಾವೇನ್ ಮಾಡಿದ್ವಪ್ಪ, ಇಲ್ಲಿ ಬಂದಿರ್ಬೇಕಾದ್ರೆ ಆ ಕಾರಣಕ್ಕೆ ನಾವು ಇಲ್ಲಿ ಬರ್ಬೇಕಾಗೈತೆ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗ್ತೈತಿ. ಮೂರ್ ಸಾವಿರದ ಮುನ್ನೂರು ಈ ವರ್ಷದ ದರ ನಾವು ತಗೊಂಡು ಮೂರ್ ಸಾವಿರದ ಮುನ್ನೂರು ಈ ವರ್ಷದ ದರ ತಗೊಂಡು ಹಳಿ ಬಾಕಿ ಬಿಲ್ ಏನದಾವ ಈಗ ಆಲ್ರೆಡಿ ಮಾತಾಡೋದ್ ಹೇಳ್ತಾರ. ತಾಲೂಕು ಆಡಳಿತ ನಿಟ್ಟಿನೊಳಗ ಅವ್ರು ಚರ್ಚೆ ಮಾಡ್ತಿರ್ತಾರ. ಮುಂದಿನ ನಿರ್ಮಾಣದೊಳಗ ನಾವು ಇನ್ನ ಇದು ಇಷ್ಟ ಅಲ್ಲ, ಸದ್ದ ಇಷ್ಟಾಗನ ಒಂದು ರೈತ ಸಮಾವೇಶ ಮಾಡೋ ಪ್ಲಾನ್ ಐತೆ. ರೈತ ಸಮಾವೇಶ ಜಮಖಂಡಿ ತಾಲೂಕಿನಾಗಿರುವಂತ ರೈತರ ರೈತ ಸಮಾ ರೈತ ಸಮಾವೇಶ ಮಾಡಿ ಇಡೀ ಜಿಲ್ಲೆಗೆ ಒಂದು ಸಂದೇಶ ಕಳಿಸ್ಬೇಕಾಗೈತಿ. ಕಾಲ್ಗಟ್ಟು ಕಾಲ್ಗಟ್ಟು ಬದಲಾಗೈತಿ ಅಂತ ತೋರಿಸ್ಬೇಕಾಗೈತಿ. ಸೊ ಆ ನಿಟ್ಟಿನೊಳಗ ರಾಜ್ಯದ ಮುಖಂಡರು ಎಲ್ಲರೂ ಬಂದಿರ್ತಾರ. ಸೊ ಇಂಥ ವ್ಯವಸ್ಥೆಯೊಳಗ ನಾವು ಸಂಘಟನೆ ಮಾಡ್ಕೊಂಡು ಹೋಗೋಣ. ಎಲ್ಲರೂ ಸರ್ಕಾರ ಇರೋದಕ್ಕೆ ಇರ್ಲಿ.
ಕರ್ನಾಟಕದಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ರೈತ ಸಂಘಟನೆಯಾಗಿ ದೊಡ್ಡ ಚಳುವಳಿಯಾಗಿ ಒಂದು ರೈತ ಹೋರಾಟಕ್ಕೆ ಒಂದು ಗೆಲುವಾಗಿದೆ. ಇದಾದಾಗ್ಲೂ ಕೂಡ ಕೆಲವು ಜಿಲ್ಲೆಯ ಫ್ಯಾಕ್ಟರಿ ಮಾಲೀಕರು ನಮ್ದು ರಿಕವರಿ ಕಡಿಮೆ ಐತೆ ಅನ್ನುವಂತ ನೆಪದಲ್ಲಿ ಬೆಲೆ ಕಡಿಮೆ ಕೊಡ್ಲಕತ್ತಿದ್ರು. ಆ ಕಾರಣದಿಂದಾಗಿ ನಾವು ಹೋರಾಟ ಮಾಡಿ ಮತ್ತೆ ಮುಧೋಳ ಭಾಗದಲ್ಲಿ ಏನು ಹೋರಾಟ ಆರಂಭ ಆಯ್ತು, ನಾಲ್ಕು ಫ್ಯಾಕ್ಟರಿ ಘೋಷಣೆ ಆಯ್ತು. ಅಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಇರುವಂತ ಪ್ರಭುಲಿಂಗೇಶ್ವರ ಫ್ಯಾಕ್ಟರಿದು ದರ ಘೋಷಣೆ ಆಯ್ತು, ಬಾಕಿ ಬಿಲ್ ಕೂಡ ನಾವು ಪೇಡ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಜಮಖಂಡಿ ತಾಲೂಕಿನಲ್ಲೇ ಇರುವಂತ ಎರಡು ಫ್ಯಾಕ್ಟರಿ ಸಾಯಿ ಸಾಯಿಪ್ರಿಯಾ ಶುಗರ್ಸು ಮತ್ತೆ ಜಮಖಂಡಿ ಶುಗರ್ಸು, ಈ ಎರಡು ಫ್ಯಾಕ್ಟರಿ ಮಾಲೀಕರು ತಮ್ಮ ದರವನ್ನ ಘೋಷಣೆ ಮಾಡಿರ್ಲಿಲ್ಲ. ಆಮೇಲೆ ಬಾಕಿ ಬಿಲ್ಲಿನ ಬಗ್ಗೆನೂ ಹೇಳಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೋರಾಟವನ್ನ ಕೈಕೊಂಡು ಎ ಸಿ ಮೇಡಮ್ ಅವರಿಗೆ ಒಂದು ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಒಂದು ಎರಡು ದಿವಸದಲ್ಲಿ ಒಂದ ಇತ್ಯರ್ಥಕ್ಕೆ ಬಂದು ಆ ಎಲ್ಲಾ ಫ್ಯಾಕ್ಟರಿ ಮಾಲೀಕರಿಂದ ಒಂದು ಬೆಲೆಯನ್ನ, ನ್ಯಾಯಯುತವಾದ ಬೆಲೆಯನ್ನ ಇಳಿಸಿಕೊಡ ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಇದಕ್ಕಾಗಿ ನಾವು ಆ ಇವತ್ತಿನ ಹೋರಾಟವನ್ನು ಕೈ ಬಿಟ್ಟಿದ್ದೀವಿ. ಆಮೇಲೆ ಎರಡು ದಿವಸದಲ್ಲಿ ಏನಾದ್ರೂ ಅವರು ಹೇಳದೇ ಇದ್ರೆ ನಾವು ಮತ್ತೆ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ವಿಷಯ ಏನು ಅಂತಂದ್ರೆ, ಜಮಖಂಡಿ ಶುಗರ್ಸು ಬಹಳ ಕಷ್ಟ ಕಾಲದಲ್ಲಿ ರೈತರೆಲ್ಲ ಶೇರ್ ಮಾಡಿ ಕಟ್ಟಿದಂತ ಫ್ಯಾಕ್ಟ್ರಿ, ಸಾಲ ಮಾಡಿ ಶೇರ್ ಮಾಡಿ ಆ ಫ್ಯಾಕ್ಟ್ರಿಯನ್ನು ಕಟ್ಟಿದೀವಿ. ಆ ಒಂದು ಸಂದರ್ಭದಲ್ಲಿ ಫ್ಯಾಕ್ಟ್ರಿನೇ ಇಲ್ಲದ ಕಾರಣ ನಮ್ಮ ಭಾಗದ ಕಬ್ಬನ್ನ ಬೆಂಕಿ ಹಚ್ಚಿ ಸುಟ್ಟು ನಾವು ಹೊಲ ಮನೆಯನ್ನೆಲ್ಲ ಕಳ್ಕೊಂಡಿದೀವಿ.
ಅದ್ರ ಮೇಲೆ ಬಹಳ ಒಂದು ನಿರೀಕ್ಷೆ ಇದೆ, ಆಮೇಲೆ ಅದ್ರ ಮೇಲೆ ನಮ್ಗೆ ಬಹಳ ಅಭಿಮಾನ ಇದೆ. ಆ ಕಾರಣದಿಂದಾಗಿ ಆ ಜಮಖಂಡಿ ಶುಗರ್ಸ್ ಮಾಲೀಕರು ಏನಿದ್ದಾರೆ ಇವತ್ತು, ಆ ಫ್ಯಾಕ್ಟರಿ ಮಾಲೀಕರು ಸರಿಯಾದ ದರವನ್ನು ಕೊಡಬೇಕು, ರೈತರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಬೇಕು. ಏನ್ ತೋಡ್ನಿ ಬಿಲ್ಲು ಹಳೆ ಬಾಕಿ ಏನಿದೆ ಅದನ್ನೆಲ್ಲ ಕೊಟ್ಟು ನಾವು ರೈತರ ಜೊತೆಗೆ ಇದ್ದೀವಿ ಅನ್ನುವಂತ ಸಂದೇಶವನ್ನು ಅವರು ಕೊಡಬೇಕು. ಯಾಕಂತಂದ್ರೆ ರೈತರು ಎಲ್ಲ ಒಂದು ಬಹಳ ಆಶಾಭಾವನೆಯನ್ನು ಇಟ್ಕೊಂಡು ಕಟ್ಟಿದಂತ ಒಂದು ಫ್ಯಾಕ್ಟರಿ ಇದೆ. ಆ ಕಾರಣದಿಂದಾಗಿ ಅವ್ರನ್ನಲ್ಲಿ ಅವರಲ್ಲಿ ನಾನು ಬಹಳ ವಿಶೇಷವಾಗಿ ಮನವಿ ಮಾಡ್ತೇನೆ, ದಯವಿಟ್ಟು ರೈತರ ಜೊತೆ ನೀವು ನಿಲ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನಮಸ್ಕಾರ. ಇವತ್ತಿನ ರೈತ ಹೋರಾಟ ಇಲ್ಲಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟರಿಗಳಿಗೆ ಒಂದೇ ಬೆಲೆ ನಿಗದಿ ಮಾಡ್ಬೇಕಂತೇಳಿ ನಾವು ತಾಲೂಕಿನಿಂದ ಇಲ್ಲಿ ಹೋರಾಟ ಮಾಡಿದೀವಿ. ಇಲ್ಲಿ ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಮೂರು ಫ್ಯಾಕ್ಟರಿಗಳಿದಾವ. ಒಂದು ಪ್ರಭುಲಿಂಗೇಶ್ವರ, ಇನ್ನೊಂದು ಜಮಖಂಡಿ ಸುಗರ್ಸ, ಇನ್ನೊಂದು ಸಾಯಿಪ್ರಿಯ. ಜಮಖಂಡಿ ಸುಗರ್ಸ್ ಮತ್ತು ಸಾಯಿಪ್ರಿಯಾದಲ್ಲಿ ಇವತ್ತು ಹಿಂದಿನ ಬಾಕಿ ಹಣವನ್ನ ಕೊಟ್ಟಿಲ್ಲ ಮತ್ತು ಒಂದು ಸರ್ಕಾರಕ್ಕೆ ಒಂದು ನಿಗದಿತ ಬೆಲೆ ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿಲ್ಲ ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡಿದೀವಿ. ಅದೇ ರೀತಿ ಪ್ರಭುಲಿಂಗೇಶ್ವರ ಫ್ಯಾಕ್ಟರು ಹಿಂದಿನ ಬಾಕಿ ಕೂಡ ಕೊಟ್ಟಾರ ಮತ್ತು ಅವರು ಮೂವತ್ತ್ ಮೂರ್ನೂರು ರೂಪಾಯಿ ರೈತರಿಗೆ ನಿಗದಿತ ಬೆಲೆಯನ್ನ ಕೊಡ್ತೀವಿ ಅಂತ ಒಪ್ಪಿಗೆ ಮುಚ್ಚಳಿಕೆ ಪತ್ರವನ್ನು ಕೂಡ ಕೊಟ್ಟಾರ. ಆದ ಕಾರಣ ಈ ಎರಡೂ ಫ್ಯಾಕ್ಟರಿ ಜಮಖಂಡಿ ಸುಗರ್ಸ್ ಇರ್ಬೋದು ಮತ್ತು ಸಾಯಿಪ್ರಿಯ ಫ್ಯಾಕ್ಟರಿ ಇರ್ಬೋದು, ಈ ಎರಡೂ ಫ್ಯಾಕ್ಟರಿ ಇವತ್ತು ನಾವು ಎ ಸಿ ಮಾಡೋರಿಗೆ ಮನವಿಯನ್ನು ಮಾಡಿಕೊಂಡಾಗ ಎ ಸಿ ಅವರು ಇವತ್ತು ಡಿ ಸಿ ಅವರ ಮುಖಾಂತರ ಮಾತಾಡಿ ಅಲ್ಲಿ ಎರಡೂ ಫ್ಯಾಕ್ಟರಿ ಇವತ್ತು ಸಾಯಂಕಾಲ ಎಲ್ಲ ನಿರ್ದೇಶಕರ ಕರೆದ ಮೀಟಿಂಗ್ ಮಾಡಿ ಮುಚ್ಚಳಿಕೆ ಪತ್ರವನ್ನ ಬರೆದು ಕೊಡ್ತೀವಿ ಅಂತ ಹೇಳಿದಾರ. ನಾಳಿನ ತನಕ ನಾವು ವಿಷಯವನ್ನ ಗೌಪ್ಯವಾಗಿ ಇಟ್ಟುಕೊಂಡು ಇವತ್ತು ನಾಳೆ ಮುಚ್ಚಳಿಕೆ ಪತ್ರ ಬರೆದುಕೊಳ್ಳಿಕ್ಕ ನಾಳಿನ ದಿವಸ ನಾವು ಉಗ್ರ ಹೋರಾಟವನ್ನ ರೈತರು ಮಾಡ್ತೇವೆ ಅಂತ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಆಯ್ತ್ರಿ ಸರ್, ತಗೊಂಡ್ರಿ ಬಿಡ್ರಿ. ರೈಟ್.